ಎಲ್ಲರಿಗೂ welcome back to my YouTube channel. ಇವತ್ತು ನಾವು ಊರಿಗೆ ಹೊರಟಿದ್ದೀವಿ ಕೋಲಾರ್ಗೆ. ಹಂಗೆ ಶಿವ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಅಲ್ಲಿಂದ ಹೋಗ್ಬೇಕು. ಇವಾಗ ಹಂಗೆ ಕಂಟಿನ್ಯೂ ಆಗುತ್ತೆ.
ಇವಾಗ ಶಿವ್ರ ಮನೆ ಹತ್ರಕ್ಕೆ ಬಂದೆ, ಯಾಕಂದರೆ ನಿನ್ನೆ ಆರತಿ ನಡೀತಲ್ಲ ಮಂಗಳವಾರ, ಅವ್ರು ತಿನ್ನಲ್ಲ, ಅದಕ್ಕೆ ಬುಧವಾರ ಮಾಡಿದರು. ಇವ್ರು ಬಂದು ಶಿವ್ರಮ್ಮ, ಇವ್ರು ಬಂದು ಶಿವು ಇದ್ದಾನಲ್ಲ ಅವ್ರ ಅಕ್ಕ ಇವರು. ಈ ಹುಡುಗಿ ಬಂದು ಅವ್ರ ದೊಡ್ಡಮ್ಮ ಇದ್ದಾರಲ್ಲ ಅವ್ರ ಮಗಳು. ಇವ್ರು ಬಂದು ಶಿವ್ರ ದೊಡ್ಡಮ್ಮ. ಆಂಟಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದರು, ಅದಕ್ಕೆ ಆಂಟಿ ಅಡುಗೆ ಊಟ ಎಲ್ಲ ಚೆನ್ನಾಗೈತೆ ಆಂಟಿ ಅಂತ ಹೇಳ್ತಾ ಇದ್ದೀನಿ. ತಿಂದಿಲ್ದವ್ರಿಗೆ ಅದೇ ಮಾಮೂಲಿ ಒಬ್ಬಟ್ಟು ಅಡುಗೆನೂ ಮಾಡಿದರು. ನನ್ನ ಮಗ ಅದನ್ನು ತಿಂತಾ ಇದ್ದಾರೆ. ಮಾಮೂಲಿ ನಮಗೆ ಮಟನ್ ಸಾರು, ಚಿಕನ್ ಫ್ರೈ, ಬೋಟಿ ಗೊಜ್ಜೆಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಈಗ ಊಟ ಮಾಡ್ಕೊಂಡು ಅರ್ಶಿನ ಕುಂಕುಮ ತೊಗೊಳ್ಳೋಣ ಅಂತ ಇವಾಗ ಬಂದಿದ್ದೀನಿ. ಇವರಿಬ್ಬರು ಬಂದು ನಮ್ಮ ಕಾವ್ಯ ಇದ್ದಾರಲ್ಲ ಅವ್ರ ಫ್ರೆಂಡು ಜೊತೆಗೇ ವರ್ಕ್ ಮಾಡ್ತಾರೆ ಅವರು. ಇವಾಗ ನೋಡಿ ಅರ್ಶಿನ ಕುಂಕುಮ ತೊಗೊತಾ ಇದ್ದೀವಿ. ಕೋಲಾರ್ಗೆ ಯಾಕಪ್ಪ ಹೋಗ್ತಾ ಇದ್ದೀವಿ ಅಂದರೆ ಕೋಲಾರದಲ್ಲಿ ಕರಗ ನಡೀತಾ ಇದೆ. ಆಮೇಲೆ ಶನಿವಾರ ಭಾನುವಾರ ಬಂದು ನಮ್ಮ ಮಾವನ ಮಗಳದ್ದು ಮದುವೆ ಇದೆ, ಅದಕ್ಕೋಸ್ಕರ ಕೋಲಾರ್ಗೆ ಹೊರಟಿದ್ದೀವಿ. ಮಂಗಳವಾರನೇ ಹೋಗ್ಬೇಕಾಯಿತು, ಹಸಿ ಕರ್ಗದ ದಿವಸನೇ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಇಲ್ಲಿ ಮರಿಯಕ್ಕಮ್ಮ ಅವ್ರದ್ದು ಇಲ್ಲಿ ಇದು ನಡೀತಾ ಇತ್ತಲ್ಲ ಆರತಿಗಳೆಲ್ಲ, ಅದಕ್ಕೋಸ್ಕರ ಇವಾಗ ಬುಧವಾರ ನಾವು ಹೊರಟಿರೋದು. ಶಿವರ ಅಕ್ಕನ ಮಗಳು ಇವಳು ಎಷ್ಟು ಕ್ಯೂಟಾಗಿ ಮಾತಾಡ್ತಾ ಇದ್ಲು ಗೊತ್ತಾ. ಇವಳನ್ನು ಮಾತಾಡ್ಸ್ಕೊಂಡು ಇವಾಗ ಇಲ್ಲಿ ಊಟ ಎಲ್ಲ ಮಾಡ್ಕೊಂಡು ಅರ್ಶಿನ ತೊಗೊಂಡು ಹೊರಟಿದ್ದೀವಿ. ಅಡುಗೆ ಊಟ ಎಲ್ಲ ಇಲ್ಲೂ ಚೆನ್ನಾಗಿ ಮಾಡಿದರು. ನಮ್ಮ ಅಕ್ಕನ ಮಕ್ಳಿಗೆ ಹೇಳಿದೆ ಹಸಿ ಕರಗ ನಡೀತಲ್ಲ ವಿಡಿಯೋ ಮಾಡ್ಕೊಳ್ಳಿ ಅಂತ, ಅವ್ರು ಮಾಡ್ಕೊಂಡಿದ್ದಾರೆ. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ನಡೆದಿತ್ತು ಅಂತ. ಈಗ ನಾನು ನಮ್ಮಮ್ಮ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಯಾವ ಥರ ನಡೆದಿದೆ ಹಸಿ ಕರಗ ಅಂತ.
ನೋಡಿದ್ರಲ್ಲ ಹಸಿ ಕರಗ ಯಾವ ಥರ ಕೋಲಾರದಲ್ಲಿ ನಡೀತಿದೆ ಅಂತ, ತುಂಬಾ ಚೆನ್ನಾಗಿ ನಡೀತಿದೆ. ಈ ಸಲ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಮರಿಯಕ್ಕ ಅಮ್ಮವ್ರದ್ದು ಇದು ನಿನ್ನೆ ಆರತಿಗಳಿತ್ತಲ್ಲ, ಇಲ್ಲಿರೋ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ನಾವು ದೊಡ್ಡಬಳ್ಳಾಪುರಕ್ಕೆ ಬಂದರೆ ದೊಡ್ಡಬಳ್ಳಾಪುರದಲ್ಲಿ ಕೋಲಾರ ಬಸ್ ಇರಲಿಲ್ಲ. ದೇವನಹಳ್ಳಿಗೆ ಬಂದು ವಿಜಯಪುರಕ್ಕೆ ಬಂದು ಹೋಗ್ತಾ ಇರೋದು. ಎಂಟು ಗಂಟೆ ಆಗಿತ್ತು ಮನೆಗೆ ಬರೋದು. ಅದಕ್ಕೆ ಇಲ್ಲೆಲ್ಲ ಬೈತಾ ಇದ್ದೀರಾ, ಹೇಳ್ದಿರಂಗೆ ಬಂದಿದ್ದೀರಾ ಅಂತ.
ಬೆಳಗಿರೋದು ಹಾಕೋ. ಹಾಯ್ ಮಾಡು, ಹಾಯ್ ಮಾಡು ನೋಡವ್ವ, ನೀನು ಮಾಡು.
ನಮ್ಮ ಅಕ್ಕ ಬೈತಾವಳೆ, ಫೋನ್ ಮಾಡೋಕ್ಕಾಗಲಿಲ್ಲ, ಇವಾಗೇ ಬರ್ತೀವಿ ಅಂತ ಅಡುಗೆ ಎಲ್ಲ ಮಾಡೋಕ್ಕೆ ಮಾಡ್ತಾಯಿದ್ದೆ. ಏನು ಹೇಳಿಲ್ಲ, ಬೆಳಗ್ಗೆಗೆ ಬರ್ತೀನಿ ಅಂದರೆ ಇವಾಗೇ ಬಂದಿದ್ದೀರಾ ಅಂತ. ಸರಿ ಅಂದ್ಬಿಟ್ಟು ಅವ್ರನ್ನೂ ಮಾತಾಡ್ಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ನಾನು ಇವಾಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀನಿ. ಯಾಕಪ್ಪ ಇವಾಗೆ ದೇವಸ್ಥಾನದ ಹತ್ರಕ್ಕೆ ಬಂದೆ ಅಂದರೆ ಇವತ್ತು ಆರತಿಗಳು ನಡೀತಾ ಇದೆ. ಅಂದರೆ ಮಂಗಳವಾರ ಹಸಿ ಕರಗ ನಡೀತಿದೆ, ಇವತ್ತು ಬುಧವಾರ ಅಲ್ವಾ, ಇವತ್ತು ಆರತಿಗಳು ನಡೀತಿದೆ, ಅದು ನಿಮಗೆ ತೋರ್ಸೋಣ ಅಂತ. ನಾಳೆ ಅಂದರೆ ದೇವ್ರುಗಳ್ನೆಲ್ಲ ನಿಮ್ಮ ವಿಡಿಯೋ ನಾನು ಮಾಡ್ಕೊಳಕ್ಕಾಗಲ್ಲ, ತುಂಬ ಜನ ಇರ್ತದಲ್ಲ, ಅದಕ್ಕೆ ಇವಾಗೇ ತೋರಿಸ್ಬಿಡೋಣ ಅಂತ ಇವತ್ತೇ ಬಂದು ನಾನು ಇದನ್ನು ನಿಮಗೆ ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಇದು, ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರನೇ ಇರೋದು. ದೇವಸ್ಥಾನದಿಂದಲೇ ನಮ್ಮ ದೊಡ್ಡಮ್ಮವ್ರ ಮನೆ ಇರೋದು. ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ ಇತ್ತಲ್ಲ, ಇಲ್ಲೂ ಗಣೇಶನಿಗೆ ಪೂಜೆ ಎಲ್ಲ ಮಾಡಿ ಇಲ್ಲೂ ಪ್ರಸಾದ ಕೊಡ್ತಾಯಿದ್ರು. ನೋಡಿ, ನೀವು ಇವಾಗ ಗಣೇಶನ ದೇವ್ರನ್ನ ನೀವು ನೋಡ್ಬೋದು, ಸ್ವಾಮಿನ. ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಗೆ ಬಲಗಡೆ ಇದೆ, ಎಡಗಡೆಗೆ ನವಗ್ರಹ ದೇವ್ರುಗಳೂ ಇದೆ, ಅದನ್ನು ನೋಡ್ಬೋದು ನೀವು. ಇವಾಗ ನಾನು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ದೇವರು ಇದು ಒಳಗಡೆ ಇರೋದು. ನೀವು ದೇವ್ರನ್ನ ದರ್ಶನ ಮಾಡ್ಕೊಬೋದು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನಾಳೆ ಆಗಿದೆ ನೋಡಿ, ಇದೆಲ್ಲ ನಾನು ಮಾಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಜನ ಇರ್ತಾರೆ. ಅಂದರೆ ದ್ರೌಪದಮ್ಮನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕರಗ ಎತ್ಕೊಂಬಂದು ಇಲ್ಲೂ ಕರಗ ನಡೆಯುತ್ತಲ್ಲ, ತುಂಬ ಜನ ಸೇರಿರ್ತಾರೆ. ಅದಕ್ಕೋಸ್ಕರ ಇವಾಗೆ ನಾನು ಮಾಡಿ ತೋರಿಸ್ದೆ. ಇಲ್ಲೆಲ್ಲನೂ ಮಾಮೂಲಿ ಮೆರವಣಿಗೆ ದೇವ್ರದ್ದು ಅದೆಲ್ಲ ಇತ್ತು. ಇದೆಲ್ಲ ನೋಡ್ಕೊಂಡು ಇವಾಗ ನಾನು ದ್ರೌಪದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಿನ್ನೆ ಹಸಿ ಕರಗ ಆಗಿತ್ತಲ್ಲ, ಅದನ್ನ ಇಲ್ಲೇ ಇವಾಗ ದೇವಸ್ಥಾನದೊಳಗೆ ಇಟ್ಟಿರ್ತಾರೆ, ಅದನ್ನು ನಿಮ್ಗೆ ನಾನು ತೋರಿಸ್ತೀನಿ. ಆಮೇಲೆ ಇವತ್ತು ಆರತಿಗಳು ಮಾಡಿದ್ರಲ್ಲ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಾನು ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು, ದ್ರೌಪದಿ ಅಮ್ಮನ ದೇವಸ್ಥಾನ ಇದೇನೆ, ನೋಡ್ಬೋದು ನೀವು. ಇವಾಗ ನಾನು ಒಳಗೆ ಹೋಗ್ತಾ ಇದ್ದೀನಿ. ತುಂಬಾ ಜನ ಸೇರಿದ್ರು, ಆರತಿಗಳು ನಡೀತಾ ಇದೆಯಲ್ಲ, ಅದಕ್ಕೇ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಗುರುವಾರ ಸಂಜೆ ಇಲ್ಲಿ ಕರಗ ಎತ್ಕೊಳ್ಳೋದು, ಇಲ್ಲೇ ನಡೆಯೋದು ಕರಗ ಎತ್ಕೊಳ್ಳೋದು. ಇಲ್ಲಿ ನಡೆದ ಮೇಲೆ ಪ್ರತಿ ಒಂದು ಏರಿಯಕ್ಕೂ ಕರಗ ಹೋಗುತ್ತೆ. ಗುರುವಾರ ಸಂಜೆ ಕರಗ ಎತ್ಕೊಂಡ್ರೆ ಶುಕ್ರವಾರ ಸಂಜೆನೇ ಇನ್ನು ಕರಗ ಇಳಿಸೋದು. ಒಂದು ಒಂದು ದಿವಸ ಪೂರ್ತಿ ಕರಗ ಎತ್ಕೊಂಡಿರ್ತಾರೆ ಅವರು. ಎಲ್ಲ ಏರಿಯಾಗೂ ಹೋಗಿ ಅಲ್ಲೆಲ್ಲಿ ದೇವಸ್ಥಾನ ಇರುತ್ತೆ ಅಲ್ಲೆಲ್ಲ ನಾಳೆ ಕರಗ ನಡೆಯುತ್ತೆ. ನಾನು ಯಾವ ಥರ ನಡೆಯುತ್ತೆ ಅಂತ ನಾಳೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಇವಾಗ ನಾನು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀನಿ. ಆರತಿಗಳೆಲ್ಲ ಇಟ್ಕೊಂಡು ಇಲ್ಲಿ ಕೂತಿದ್ದಾರೆ. ಆರತಿ ಎಲ್ಲ ಒಳಗೆ ಇಟ್ಬಿಟ್ಟು ಇಲ್ಲೂ ನೋಡಿ ತುಂಬ ಜನ ಆಚೆನೂ ಕೂತಿದ್ರು, ತುಂಬಾ ಜನ ಸೇರಿದ್ರು ಇವಾಗೂ. ನಮ್ಮ ಕಾಮನ್ ಫ್ರೆಂಡ್ ಅವರು ಕೇಳ್ತಾ ಇದ್ರು, ಏನಕ್ಕ ಈ ನಡುವೆಲ್ಲ ದೇವಸ್ಥಾನದಲ್ಲಾಗೆ ಆಗ್ತಾ ಇದೆಯಾ, ಅಡುಗೆ ಏನಾದ್ರು ಮಾಡೋದು ಹಾಕು, ಯಾಕಂದರೆ ನಾನು ಮಾಡಿರೋ ಅಡುಗೆ ಅವರು ಮಾಡಿ ಟ್ರೈ ಮಾಡಿದ್ರಂತೆ, ಚೆನ್ನಾಗಿ ಬಂದಿತ್ತಕ್ಕ ಹಾಕು ಅಂತ ಅಂದರು. ಸರಿ ಅಮ್ಮ ಹಾಕ್ತೀನಿ, ನಡುವೆಲ್ಲ ಜಾತ್ರೆಗಳು ನಡೀತಾ ಇದೆಯಲ್ಲ ಅದಕ್ಕೋಸ್ಕರ ಹಾಕೋಕ್ಕಾಗಿಲ್ಲ, ಮಾಡ್ತೀನಿ ಅಂತ ಹೇಳಿದೆ. ಅವ್ರು ಕೇಳಿದ್ದಕ್ಕೆ thanks ಅಂತ ಹೇಳ್ತೀನಿ.
ನೋಡಿ ಇವಾಗ ದೇವಸ್ಥಾನದೊಳಗೆ ಬಂದೆ ನೋಡಿ, ಆರತಿಗಳು ನೋಡ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಿನ್ನೆಲ್ಲ ನಮ್ಮ nelamangalaದಲ್ಲಿ ಆರತಿ ನಡೀತಾ, ಇವತ್ತು ನೋಡಿ ನಾನು ಇಲ್ಲಿಗೆ ಬಂದಿದ್ದೀನಿ. ಕಂಟಿನ್ಯೂಯಾಗಿ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ. ಏನು ಮಾಡೋಕ್ಕಾಗುತ್ತೆ, ಬೇರೆ ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ಬೇರೆದು ನಾನು ಮಾಡಿ ತೋರಿಸ್ತೀನಿ. ಇನ್ನೇನು ಇವತ್ತು ಮುಗಿಯುತ್ತೆ, ನಾಳೆ ನಡೀದೆಲ್ಲ ಮದುವೆ ಆದಮೇಲೆ ಅಡುಗೆದೇ ವ್ಲಾಗ್ ಹಾಕ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡ್ಬೋದು ಆರತಿಗಳು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆರತಿ ಹೊರೋರು ಅಷ್ಟೇ ತುಂಬಾ ಚೆನ್ನಾಗಿದ್ರು. ಇಲ್ಲಿ ಒಬ್ರಿಗಿನೊಬ್ರು ಚೆನ್ನಾಗಿ ಕಾಣಿಸ್ತಾ ಇದ್ರು. ಇದೆಲ್ಲ ನೋಡ್ಕೊಂಡು ಇವಾಗ ನೋಡಿ ನಾನು ನಿಮಗೆ ದೇವ್ರನ್ನ ತೋರಿಸ್ತೀನಿ. ದೇವ್ರಿಗೂ ಅಷ್ಟೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ನೋಡ್ಬೋದು ನೀವು ಅಮ್ಮ ಯಾವ ಥರ ಇದ್ದಾರೆ ಅಂತ, ದ್ರೌಪದಿ ಅಮ್ಮನವರು. ಇವಾಗ ನಾನು ನಿಮ್ಗೆ ನೋ ತೋರಿಸ್ತಾ ಇದ್ದೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲೂ ನಾನು ಇವಾಗ ಮಂಗಳಾರತಿ ತೀರ್ಥ ತೊಗೊಂಡೆ. ಇಲ್ಲಿ ಒಳಗಡೆ ಯಾಕಂದರೆ ಅಲ್ಲಿ ಕಂಬಿ ಕಟ್ಟಿದ್ರು, ಆರತಿಗಳೆಲ್ಲ ಇಟ್ಟಿದ್ರಲ್ಲ, ಅದಕ್ಕೋಸ್ಕರ ಒಳಗಡೆ ಬಿಡಲಿಲ್ಲ. ಅಲ್ಲಿರೋರ್ಗೇನೆ ಮೊಬೈಲ್ ಕೊಟ್ಟು ಅವರೇ ವಿಡಿಯೋ ಮಾಡಿಕೊಟ್ರು. ನೋಡಿ ನೋಡ್ಬೋದು, ನೆನ್ನೆ ಹಸಿ ಕರಗ ನಡೀತದಲ್ಲ, ಆ ಕರಗ ಅಲ್ಲಿ ಇಟ್ಟಿದ್ದಾರೆ. ಒಳಗಡೆನೂ ಅಷ್ಟೇ ಎಷ್ಟು ದೇವ್ರುಗಳಿದ್ದಾವೆ ಗೊತ್ತಾ. ನಮ್ಗೆ ಆಚೆಗಡೆಯಿಂದ ನಾವು ದೇವ್ರು ನೋಡುವಾಗ ನಮಗೆ ಕಾಣೋದೇ ಇಲ್ಲ. ಕೃಷ್ಣ ಇರ್ಬೋದು, ಈ ಥರ ಹೆಣ್ಣು ದೇವ್ರುಗಳಾಗಿರ್ಬೋದು, ಈ ಕಡೆ ಎಲ್ಲ ಎಷ್ಟೊಂದು ದೇವ್ರುಗಳಿದ್ದಾವೆ. ಅವನ್ನೆಲ್ಲ ನೀವು ಇವಾಗ ನೋಡ್ಬೋದು. ನೋಡಿ ನೀವೀಗ ಅಮ್ಮ ಕಾಣಿಸ್ತಾ ಇದೆಯಾ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಮ್ಮ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ದೇವ್ರನ್ನ ಕೇಳ್ಕೊತೀನಿ, ಆದಷ್ಟು ನನ್ನ ಚಾನಲ್ನ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಒಂದು ವರ್ಷದೊಳಗೆ ಮಾನಿಟೇಷನ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ದೇವರು ಒಳಗಡೆ ಇದ್ದಾವೆ ಅಂದ್ಬಿಟ್ಟು. ನಂಗೆ ಆ ದೇವ್ರ ಹೆಸರೆಲ್ಲ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳಿಲ್ಲ. ನೋಡಿ ಇವಾಗ ಅಮ್ಮನ ನೋಡ್ಕೊಂಡು ಇವಾಗ ಆಚೆ ಬರ್ತಾ ಇದ್ದಂಗೆ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾಳೆ ಬಂದಿದೆ ನಮ್ಗೆ ಈ ಥರ ದರ್ಶನ ಆಗ್ತಾ ಇತ್ತಾ? ಖಂಡಿತ ಆಗ್ತಾ ಇರಲಿಲ್ಲ, ಅಷ್ಟು ಜನ ಸೇರಿದ್ರು. ಅದಕ್ಕೆ ನಾನು ಬರ್ತಾ ಇದ್ದಂಗೆ ಬಂದ್ಬಿಟ್ಟೆ, ಫಸ್ಟು ದೇವ್ರ ದರ್ಶನ ಮಾಡ್ಕೊಂಬಿಡೋಣ ಅಂತ. ನೋಡಿ ಇವಾಗ ಆರತಿಗಳೆಲ್ಲ ರೆಡಿಯಾಗಿದೆಯಲ್ಲ, ಎಲ್ಲ ಏರಿಯಾದು ಒಂದೊಂದೇ ಏರಿಯಾದು ಕರ್ಕೊಂಬಂದು ಬಿಡ್ತಾ ಇದ್ದಾರೆ. ಅದು ಇವಾಗ ನಾವು ಎಲ್ಲ ಇದು ನೋಡ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀನಿ. ಇವ್ರು ಬಂದು ನಮ್ಮ ದೊಡ್ಡಮ್ಮ ಇದ್ದಾರಲ್ಲ ಪಕ್ಕದ ಮನೆಯವರು, ಇವ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಂತೆ, ಯಾವಾಗೂ ನನ್ನ ವಿಡಿಯೋ ನೋಡ್ತಾ ಇರ್ತೀವಿ ಆಂಟಿ ಅಂತ ಅಂದು ಇಬ್ರಿಗೂ thanks ಅಂತ ಹೇಳ್ತೀನಿ. ಇವಾಗೆಲ್ಲ ನೋಡ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ. ನಮ್ಮ ಅಕ್ಕ ನೈಟಿ ಹಾಕ್ಕೊಂಡಿದ್ದೀನಿ, ವಿಡಿಯೋ ಮಾಡಬೇಡ ಅಂದು ಏನೂ ಆಗಲ್ಲ ಅಂತ ಅಂದೆ. ನಿನ್ನೆ ಒಂದು ಸ್ವಲ್ಪ ಅಲ್ಲಿ ಬಿಸಿಲಲ್ಲೆಲ್ಲ ಓಡಾಡಿರೋದಕ್ಕೇನೋ ಸ್ಕಿನ್ ಒಂದು ಸ್ವಲ್ಪ ಬರ್ನದಂಗೆ ಆಗೋಗಿದೆ. ಕೋಲಾರಲ್ಲಿ ಯಾರಿರೋದು ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಕ್ಕ ಇರೋದು. ನಮ್ಮ ದೊಡ್ಡಮ್ಮ ನೀವು ಆಗಲೇ ಎಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ. ನಮ್ಮ ಅಣ್ಣ ನಮ್ಮ ಅಕ್ಕ ಎಲ್ಲ ಕೋಲಾರದಲ್ಲೇ ಇರೋದು. ನಾಳೆ ಕರಗ ಯಾವ ಥರ ನಡೀತಾ ಇದೆ ಅಂತ ಅದನ್ನು ತೋರಿಸ್ತೀನಿ. ಶನಿವಾರ ಭಾನುವಾರ ನಮ್ಮ ಮಾವನ ಮಗಳು ಮದುವೆ ಇದೆಯಲ್ಲ, ಆ ವ್ಲಾಗು ನಾನು ಮಾಡ್ತೀನಿ. ಯಾರ್ಯಾರು ಈ ವ್ಲಾಗ್ ನೋಡ್ತಾ ಇದ್ದೀರಾ ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್ ಎಲ್ಲರಿಗೂ.